ರಾಯಲ್ ಎನ್ ಫೀಲ್ಡ್ ಸೇರಿ ಹಲವು ದ್ವಿಚಕ್ರ ವಾಹನಗಳ ದರ ಭರ್ಜರಿ ಇಳಿಕೆ. ಬೈಕ್ ಖರೀದಿ ಮಾಡಬೇಕೆಂಬ ಆಸೆ ಯಾರಿಗೆ ಇರುವುದಿಲ್ಲ ಹೇಳಿ? ಅದರಲ್ಲೂ ರಾಯಲ್ ಎನ್ಫೀಲ್ಡ್ ಬೈಕ್ ಕೊಂಡುಕೊಳ್ಳಬೇಕೆಂಬ ಬಹುತೇಕರ ಕನಸು ದುಬಾರಿ ದುನಿಯಾದಿಂದ ಕನಸಾಗಿಯೇ ಉಳಿದುಬಿಡುತ್ತದೆ. ಆದರೆ ಇದೀಗ ಅಂತವರಿಗೆ ಭರ್ಜರಿ ಸಿಹಿ ಸುದ್ದಿಯೊಂದು ಇದೆ. ಇದೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಸಾರಿ ಇಪ್ಪತ್ತೆರಡರಿಂದ ಹೊಸ ಜಿಎಸ್ಟಿ ಜಾರಿಯಾಗಲಿದ್ದು. ದುಬಾರಿ ದರದಿಂದ ಬಹುತೇಕ ಮಂದಿ ದ್ವಿಚಕ್ರ ವಾಹನಗಳ ಖರೀದಿಸುವ ಆಸೆಯಿದ್ದರೂ ಹಿಂದೇಟು ಹಾಕುತ್ತಿದ್ದಾರೆ. ಈ ನಡುವೆ ಇಂತಹವರಿಗೆ ಶುಭ ಸುದ್ದಿ ಸಿಕ್ಕಿದ್ದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಂತಹ ದ್ವಿಚಕ್ರ ವಾಹನಗಳ ಬೆಲೆ ಕಡಿಮೆಯಾಗಲಿದೆ. ಯಾವೆಲ್ಲ ಬೈಕ್ಗಳ ಬೆಲೆ ಎಷ್ಟು ಕಡಿಮೆಯಾಗಲಿದೆ ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಬೈಕ್ ತೆಗೆದುಕೊಂಡು ಸುತ್ತಾಡಬೇಕು ಎನ್ನುವ ಕನಸು ಬಹುತೇಕ ಯುವಕರ ಕನಸಾಗಿರುತ್ತದೆ. ಆದರೆ ಮಧ್ಯಮ ವರ್ಗದವರು ದುಬಾರಿ ದುನಿಯಾದಿಂದ ಬೈಕ್ ಕೊಂಡುಕೊಳ್ಳಬೇಕೆನ್ನುವ ಆಸೆಯನ್ನೇ ಬಿಟ್ಟುಬಿಡುತ್ತಾರೆ. ಆದರೆ ಇದೀಗ ಇಂತಹ ಯುವಕರಿಗೆ ಹೇಳಿ ಮಾಡಿಸಿದ ಮೂರುನೂರ ಐವತ್ತು ಸಿಸಿ ಸೇರಿದಂತೆ ಇದರ ಒಳಗಿನ ಬೈಕುಗಳ ದರ ಕಡಿಮೆಯಾಗಲಿದೆ. ಕೊಂಡುಕೊಳ್ಳಲು ಒಂದು ಸುವರ್ಣಾವಕಾಶ ಅಂತ ಹೇಳಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕದಲ್ಲಿ ನಾಡಹಬ್ಬ ದಸರಾ ಹಬ್ಬ ಎಂಟ್ರಿ ಕೊಡಲಿದೆ. ಇದಕ್ಕೂ ಮುಂಚಿತವಾಗಿಯೇ ಈ ಬೈಕ್ಗಳ ಬೆಲೆ ಹೊಸ ಜಿಎಸ್ಟಿ ದರದಂತೆ ಕಡಿಮೆಯಾಗಲಿವೆ. ಮೂರುನೂರ ಐವತ್ತು ಸಿಸಿ ಸೇರಿ ಇದರ ಒಳಗಿನ ರಾಯಲ್ ಎನ್ಫೀಲ್ಡ್ ಮತ್ತು ಹೀರೋ ಮೋಟಾರ್ಸ್ ಎರಡೂ ಗ್ರಾಹಕರ ನೆಚ್ಚಿನ ಬೈಕುಗಳ ದರಗಳನ್ನು ಕಡಿಮೆಗೊಳಿಸಿವೆ. ಇದು ಇತ್ತೀಚೆಗಷ್ಟೇ ಜಿಎಸ್ಟಿ ಸಭೆಯಲ್ಲಿ ಘೋಷಣೆ ಮಾಡಿದ ಹೊಸ ಜಿಎಸ್ಟಿ ಎರಡು ಪಾಯಿಂಟ್ ಸೊನ್ನೆ ದರದ ಸುಧಾರಣೆಗಳಿಂದ ಈ ಕಡಿತ ಆಗಲಿದೆ. ಇದು ಜಾರಿಯಾದರೆ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ನೆಚ್ಚಿನ ದ್ವಿಚಕ್ರ ವಾಹನಗಳು ಸಿಗಲಿವೆ. ಹೊಸ ಬೆಲೆಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿವೆ ಎಂದು ಈಗಾಗಲೇ ಜಿಎಸ್ಟಿ ಸಭೆಯಲ್ಲಿ ತಿಳಿಸಲಾಗಿದೆ. ಮೊದಲನೆಯದಾಗಿ ರಾಯಲ್ ಎನ್ಫೀಲ್ಡ್ ತನ್ನ ಮೂರುನೂರ ಐವತ್ತು ಸಿಸಿಯ ಬೈಕುಗಳಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿಗಳವರೆಗೆ ಕಡಿತ ಆಗಲಿದೆ ಎಂದು ಘೋಷಣೆ ಮಾಡಲಾಗಿದೆ. ಕಡಿತದ ಜಿಎಸ್ಟಿ ದರಗಳ ಸಂಪೂರ್ಣ ಪ್ರಯೋಜನವನ್ನು ತನ್ನ ಗ್ರಾಹಕರಿಗೆ ವರ್ಗಾಯಿಸಲಾಗುವುದು ಕಂಪನಿ ತಿಳಿಸಲಾಗಿದೆ. ಎನ್ಫೀಲ್ಡ್ ಖರೀದಿಸುವವರಿಗೆ ಭರ್ಜರಿ ಆಫರ್.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ದರಗಳಲ್ಲಿ ದ್ವಿಚಕ್ರ ವಾಹನಗಳು ಮಾರುಕಟ್ಟೆಯಲ್ಲಿ ಸಿಗಲಿವೆ. ಇದರಿಂದ ರಾಯಲ್ ಎನ್ಫೀಲ್ಡ್ ಜನಪ್ರಿಯ ಮೂರುನೂರ ಐವತ್ತು ಸಿಸಿ ಬೈಕ್ ಪ್ರಿಯರ ಬಾಯಿಗೆ ಸಕ್ಕರೆ ಬಿದ್ದಂತಾಗಿದೆ. ಬಹುತೇಕ ಯುವಕರು ಈ ಗಾಡಿ ತೆಗೆದುಕೊಳ್ಳಬೇಕೆಂಬ ಆಸೆ ನೆರವೇರಿಸಲಾಗಿದೆ. ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೆರಡು ಯಾವಾಗ ಬರಲಿದೆ ಎಂದು ಗ್ರಾಹಕರು ಕಾದು ಕುಳಿತಿದ್ದಾರೆ. ಇನ್ನು ಮೂರುನೂರ ಐವತ್ತು ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯ ಇರುವ ಮಾದರಿಯ ಬೈಕುಗಳ ಬೆಲೆಗಳು ಹೊಸ ಜಿಎಸ್ಟಿ ದರದ ಪ್ರಕಾರ ಹೆಚ್ಚಳ ಆಗಲಿವೆ ಎಂದು ಕಂಪನಿ ತಿಳಿಸಿದೆ. ಆದರೆ ಹೊಸ ಜಿಎಸ್ಟಿ ಜಾರಿಯು ರಾಯಲ್ ಎನ್ಫೀಲ್ಡ್ ನ ಸಂಪೂರ್ಣ ಶ್ರೇಣಿಯ ಮೇಲೆ ಪರಿಣಾಮ ಬೀರಲಿದೆ. ಮೂರುನೂರ ಐವತ್ತು ಸಿಸಿ ಒಳಗಿನ ಬೈಕುಗಳನ್ನು ಖರೀದಿ ಮಾಡುವವರಿಗೆ ಸಿಹಿಸುದ್ದಿಯಾಗಿದೆ. ಮತ್ತೊಂದೆಡೆ ಇದಕ್ಕಿಂತ ಹೆಚ್ಚಿನ ಸಿಸಿ ಹೊಂದಿರುವ ಬೈಕುಗಳನ್ನು ಕೊಂಡುಕೊಳ್ಳುವವರ ಆಸೆ ನಿರಾಸೆಯಾಗೋದು ಪಕ್ಕಾ. ಹೀರೋ ಬೈಕ್ಗಳ ಬೆಲೆಯಲ್ಲಿ ಭಾರೀ ಕಡಿತ. ಹೀರೋ ಮೋಟೊಕಾರ್ಪ್ ದ್ವಿಚಕ್ರ ವಾಹನಗಳಲ್ಲಿ ದೇಶದ ಅತಿ ದೊಡ್ಡ ಕಂಪನಿಯಾಗಿದ್ದು, ಇದು ಸಹ ಗ್ರಾಹಕರ ನೆಚ್ಚಿನ ಬೈಕ್ಗಳ ಬೆಲೆಗಳನ್ನು ಕಡಿತಗೊಳಿಸಿ ಘೋಷಣೆ ಮಾಡಿದೆ. ಸುಮಾರು ಹದಿನೈದು ಹದಿನೈದು ಸಾವಿರದ ಏಳುನೂರ ನಲವತ್ತ್ಮೂರು ರೂಪಾಯಿಗಳವರೆಗೆ ಬೆಲೆ ಕಡಿಮೆ ಮಾಡಲಾಗುತ್ತಿದೆ ಎಂದು ಕಂಪನಿ ತಿಳಿಸಿದೆ. ಹೊಸ ಬೆಲೆಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಯಾಗಲಿದೆ. ದೇಶಾದ್ಯಂತ ಗ್ರಾಹಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕಾಗಿ ವಿನಂತಿ. ಅಲ್ಲದೆ ಇದು ತನ್ನ ಸ್ಪ್ಲೆಂಡರ್ ಪ್ಲಸ್, ಗ್ಲಾಮರ್ ಮತ್ತು ಎಕ್ಸ್ಟ್ರೀಮ್ ಮಾದರಿಯ ಸ್ಕೂಟರ್ಗಳ ದರಗಳನ್ನು ಸಹ ಕಡಿಮೆ ಮಾಡಲಾಗಿದೆ. ಜಿಎಸ್ಟಿ ಎರಡು ಪಾಯಿಂಟ್ ಸೊನ್ನೆ ಸುಧಾರಣೆಗಳು ಬಳಕೆಯನ್ನು ಹೆಚ್ಚಿಸುತ್ತವೆ ಮತ್ತು ಭಾರತದ ಜಿಡಿಪಿಯನ್ನು ಹೆಚ್ಚಳ ಮಾಡುತ್ತವೆ. ದೇಶದಲ್ಲಿ ತುಂಬಾ ಜನರು ದ್ವಿಚಕ್ರ ವಾಹನಗಳನ್ನು ಹೊಂದಿದ್ದಾರೆ. ಬೆಲೆ ಕಡಿತದಿಂದ ಇದು ಸಾಮಾನ್ಯ ಜನರಿಗೆ ಹೆಚ್ಚು ಸುಲಭವಾಗಿ ಲಭ್ಯ ಆಗಲಿದ್ದು, ಇದರಿಂದ ಹಬ್ಬಗಳ ಮೊದಲು ಮಾರಾಟವನ್ನು ಹೆಚ್ಚಳ ಮಾಡುತ್ತೇವೆ ಎಂದು ಹೀರೋ ಮೋಟೊಕಾರ್ಪ್ ಸಿಇಒ ವಿಕ್ರಮ್ ಖಾರ್ಬಸ್ಕರ್ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಹೀಗೆ ದ್ವಿಚಕ್ರ ವಾಹನಗಳನ್ನು ಕೊಂಡುಕೊಳ್ಳುವವರಿಗೆ ಗುಡ್ ನ್ಯೂಸ್ ಸಿಕ್ಕಾಗಿದೆ. ಈ ಕಡಿತ ದರಗಳು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಯಾಗಲಿದೆ. ಗ್ರಾಹಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ವಿನಂತಿ.